ಇದು ನಿಮ್ಮ ಲೀಡರ್. ನಾನು ಹೇಳ್ತಾ ಇದ್ದೀನಲ್ಲ, ಇವ್ರು ಇಂಥವ್ರ ಮಾತು ಕಟ್ಕೊಂಡ್ರೆ ನೀವು ವಿಜಯೇಂದ್ರ ಅವರೇ ನಿಮ್ಗೆ ಭವಿಷ್ಯ ಇಲ್ಲ. ನಮ್ಮ ಕಲಬುರಗಿ ಲೋಕಲ್ ಲೀಡರ್ಸನ್ನು ನಂಬಿಟ್ಟು ನೀವೇನಾದರೂ ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸೀಡ್ ಆಗಲ್ಲ. ನಂದು ಒಂದು ಸಣ್ಣ ಕಿವಿ ಮಾತಿದೆ ಇಲ್ಲಿ ಸ್ಟೇಟ್ ಬಿ ಜೆ ಪಿ ಲೀಡರ್ಶಿಪ್ಪಿಗೆ. ದಯವಿಟ್ಟು ನಮ್ಮ ಕಲಬುರಗಿ ನಾಯಕರನ್ನು ನೀವು ನಂಬಿ ರಾಜಕೀಯ ಏನಾದರೂ ಮಾಡಿದ್ರೆ ನಿಮಗೆ ಆಗೋದು ಅವಮಾನ ಮತ್ತು ಮುಖಭಂಗಾನೇ. ಉದಾಹರಣೆಗೆ ಕೊಡ್ತೀನಿ, ಮೊದಲನೇ ಬಾರಿ ವಿಸಿಟ್ ಯಾವಾಗ ಬಂದಿದ್ರು ಗೊತ್ತಾ? ನಮ್ಮ ಚಿತ್ತಾಪುರ್ ಮತಕ್ಷೇತ್ರದ ಬಿ ಜೆ ಪಿಯ ಒಂದು ಕ್ಯಾಂಡಿಡೇಟ್ ಇದ್ದ ಅಪರಂಜಿ, ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡ್ರ್ ಕಳ್ತನ ಮಾಡೋಕ್ಕೆ ಅವನಿಗೆ ಅವ್ರ ಸರ್ಕಾರದಲ್ಲೇ ಶಿಕ್ಷೆ ಆಗದಂಥ ವ್ಯಕ್ತಿ. ಅವನ ಮೇಲೆ ಮಾರಣಾಂತಕ ಹಲ್ಲೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಮಾಡಿಸಿದ್ದಾರೆ ಅಂದ್ಬಿಟ್ಟು ಅಡ್ಮಿಟ್ ಆಗ್ತಾನೆ. ಅವನಿಗೆ ನೋಡೋಕ್ಕೆ ನೀವೆಲ್ಲ ಬಂದಿದ್ರಿ. ಬಂದು ಏನು ಹೇಳಿದ್ರಿ? ರಿಪಬ್ಲಿಕ್ ಆಫ್ ಕಲಬುರ್ಗಿ ಆಗ್ಬಿಟ್ಟಿದೆ, ನಮ್ಮ ಕ್ಯಾಂಡಿಡೇಟ್ ಮೇಲೆ ಹಲ್ಲೆ ನಡೆದಿದೆ, ನಮ್ಮ ಅವರಿಗೆ ಮರ್ಡರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಅಂದ್ಬಿಟ್ಟು. ಇನ್ವೆಸ್ಟಿಗೇಷನ್ನಲ್ಲಿ ಏನು ಬಂತು? ಇವರೇ ಕುಡ್ದು ಜಗಳ ಆಡ್ಬಿಟ್ಟು ಹೋಗಿ ಅವ್ರ ಆಕ್ಸಿಡೆಂಟ್ ಆಗಿರೋ ಗಾಡಿ ಹೈದರಾಬಾದಿಯಲ್ಲಿ ಇಟ್ಟು ಅವ್ರ ಕಡೆಯಿಂದ ಒಬ್ಬರು ಇಬ್ಬರ ಕಡೆಯಿಂದ ಪರ್ಚೇಸ್ಕೊಂಡು ಹೊಡೆಸ್ಕೊಂಡು ಅಡ್ಮಿಟ್ ಆಗಿಬಿಟ್ಟು ನೀವೆಲ್ಲ ಹೋಗಿದ್ರಲ್ಲಪ್ಪ, ನಾಚಿಕೆ ಬಂದಿಲ್ವಾ? ಹಾಂ, ಅಟ್ಲೀಸ್ಟ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವೇನ್ರಿ?
ನಿನಗೆ ಹೇಳ್ತೀನಿ ಕೇಳು, ನಿನಗೇನು ಚಮಚಗಳು ಅದನಲ್ಲ ಅವ ರಾಜ ಜಾನೆ, ಅವನು ಏನು ಅಕ್ಕಿ ಕಳ್ಳ ನನಗೆ ಹೇಳ್ತಿಲ್ಲ, ನಾನೆಲ್ಲರೂ ಅಕ್ಕಿ ಕಳ್ಳ ಹುಚ್ಚ, ಅಕ್ಕಿ ಕಳ್ಳ ರಾಜ ಜಾನೆ ಹಾಕೊಂಡಾಗ ರೊಕ್ಕ ಹೊಂಟವ, ಸ್ಟೇಟ್ಮೆಂಟ್ಗೆ ಸಾಥ್ ಪ್ರೂಫ್ ಕೊಡ್ತೀನಿ. ಅವನು ಹಪ್ತಾ ತಗೊಂಡು ಅವ ಏನು ಟೋಪಿ ಹಾಕೊಂಡು ತಿರುಗಾಡ್ತಾನಲ್ಲ ಅವ ಯಾರವ? ಅಫ್ಜಲ್ಪುರದವ ಲಚ್ಚ, ಅವನ್ದು ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಆಗ್ಲತ್ತದ. ಇನ್ನೊಬ್ಬವ ಮೈನೆ ಅಂತೇಳಿ ನನಗೇನು ಸುಪಾರಿ ಕೊಡ್ತಾನಲ್ಲ ಅವ ಮುಸಲ್ಮಾನ್ ಕಳ್ಸೋ ಮಗ, ಅವನು ಅಕ್ಕಿ ಕಳ್ಳ, ನೀ ಅಕ್ಕಿ ಕಳ್ಳ, ನಿನ್ನ ಅಫ್ಜಲ್ಪುರ ಅವ ಟೋಪಿದವ ಅವ ಲಚ್ಚ ಅಕ್ಕಿ ಕಳ್ಳ, ನೀವು ಅಕ್ಕಿ ಕಳ್ಳರಿದ್ದಿರಲೇ, ನೀವು ನನಗೇನು ಅಕ್ಕಿ ಕಳ್ಳರು ಹೇಳ್ತಿರ್ಲಿ? ಹಾ, ಒಂದು ಪ್ರೂಫ್ ತೋರಿಸ್ರಿ ನಾ ಅಕ್ಕಿ ಕಳ್ಳ ಇದ್ದೀನಿ ಅಂತ ಹೇಳಿ ಮಾತಾಡ್ತಿ ಅಂತ ಅಗೌರವ ತೋರಿಸಿ ಅದ್ರ ಬಗ್ಗೆ ಪ್ರತಿನಿಧಿ ನೀಡು. ಮತ್ತೆ ನೀ ನಿನ್ನ ನಾಯಿ ಎಲ್ಲಿಕಂದ್ರೆ ಏನಂತಾರೆ ನಿನಗೇನು ಹುಲಿ ಅಂತಾರೇನ? ಕಳ್ಳನಪ್ಲೆ ಹೋಗಿ ಬೆಂಗಳೂರದಾಗ ಕುಂತು ಪ್ರೆಸ್ ಮೀಟ್ ಮಾಡಿದ್ರೆ ಆಗಲ್ಲ. ತಾಕತ್ತು ದಮ್ಮಿದ್ರೆ ಇಲ್ಲಿ ಮನಿ ಮಾಡ್, ಇಲ್ಲಿ ಇರ್, ಚಿತ್ತಾಪುರದಾಗ ಬಂದು ಇರು, ಜನರ ಸಮಸ್ಯೆ ಹೇಳು, ಜನರ ಸಮಸ್ಯೆ ನೋಡು, ಕಲಬುರಗಿದಾಗ ಮನೆ ಮಾಡಿರು, ಕಲಬುರಗಿ ಜಿಲ್ಲಾ ಎಲ್ಲಿ ನೋಡ್ಕೊತ ಹೋಗು. ಮೊದಲು ನೀನು ಏನು ಇನ್ವೆಸ್ಟಿಗೇಷನ್ ಹೇಳಪ್ ಮಾಡಿ ನೀನು ಹೇಳಪ್ ಹೇಳ್ತಾ ಇದೆಯಲ್ಲ, ನಿನ್ನ ಇನ್ವೆಸ್ಟಿಗೇಷನ್ಗೆ ಉತ್ತರ ಕೊಡ್ತೀನಿ ಕೇಳು ಪಿ ಕೆ. ಮೊದಲನೇದಾಗಿ ನೀ ಏನು ಹೇಳಿದಲ್ಲ, ಅವ್ರದ್ದು ಅವ್ರದ್ದು ಹೊಡೆದಾಡಿ ಕುಡ್ದಾಡಿ ಅವನು ತಲೆ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಅಂತ ಮಣಿಕಂಠ ರಾಠೋಡ್ ಅಂತ ಹೇಳ್ತಿಯಲ್ಲ, ಅದರಲ್ಲಿ ಆ ಕೇಸಲ್ಲಿ ನಿನ್ನ ದೋಸ್ತು, ನಿನ್ನ ಚಮಚ, ನಿನ್ನ ಬಲಗಾಯಿ ಬಂಟ ಯಾರವನು, ಸಿ ಪಿ ಐ, ಆ ಸಿ ಪಿ ಐ ಲಾಡೆ, ಅವನ ಅಕೌಂಟಲ್ಲಿ ಹದಿನೈದು ಲಕ್ಷ ರೂಪಾಯಿ ಇತ್ತು, ಹಾಕಿದ್ದೆಲ್ಲೋ ನೀನು ಆ ಕೇಸ್ ಬಿ ಫೈನಲ್ ಮಾಡಕ್ಕ? ಮ್ಯಾಲಿಂತ ಸಾಜೋಕಿ ಅಂತ ಹೇಳ್ತಿಯಲ್ಲೋ, ಏನ್ ಪ್ರೂಫ್ ಅದೋ ನಿನ್ ಬಲ್ಲಿ? ನಿನ್ನ ಸರ್ಕಾರ ಅಂತ ಹೇಳಿ ನೀನು ನನ್ನ ಕೇಸ್ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರ ನನಗೇನು ಕಾನೂನಿಲ್ಲೇನೋ? ನಿನಗೆ ಎಷ್ಟು ಕಾನೂನು ಅಷ್ಟು ನನಗೆ ಕಾನೂನು. ನಿನಗೇನು ಬೇರೆ ಕಾನೂನು ಬರ್ತದೆ ಏನು ಕಲಬುರಗಿದಾಗ?